ಕಾರ ಮೇಘವೆದ್ದು ಧಾರಾವರ್ತವಾಗಿ ಸುರಿವಾಗ ಧಾರಿಣಿಯೆಲ್ಲವೂ ಮುಳುಗಿತ್ತು ನೋಡ. ಕಾರಿರುಳ ಕಣ್ಣೊಳಗೆ ಸೂರ್ಯರನೇಕರು ಮೂಡಿ ದಾರಿಯ ಹೊಲವೆಂಬುದು ಕೆಟ್ಟಿತ್ತು ನೋಡ. ಪೂರಾಯ ಗಾಯದಲ್ಲಿ ಸಾಯಕ್ಕೊಂದಲ್ಲದೆ ಸೂರ್ಯರನೇಕರು ಮೂಡಿಯರು ಗುಹೇಶ್ವರ.
ಕಾರ ಮೇಘ ಅಂದರೆ ಮಾಯೆ, ಈ ಭೂಮಿಯನ್ನು ಸುತ್ತುವರಿದಿರುವ ಮಾಯೆ. ಧಾರಾಕಾರವಾಗಿ ಮಳೆ ಸುರಿಯುವಂತೆ ಅದರು ಎಲ್ಲೆಡೆ ಆವರಿಸುವುದು ಎಂದರ್ಥ. ಧಾರಣಿ ಎಂದರೆ ಇಲ್ಲಿ ಜೀವ ಎಂದರ್ಥ. ಅಂದರೆ ಮಾಯೆ ಎಂಬುದು ಕಪ್ಪು ಕಾರ್ಮೋಡದಂತೆ ಧಾರಾಕಾರವಾಗಿ ಎಲ್ಲೆಡೆ ಆವರಿಸಿದಾಗ ಸಹಜವಾಗಿ ಭೂಮಿಯಲ್ಲಿರುವ ಜೀವ ಅದರಲ್ಲಿ ಮುಳುಗಿ ಹೋಗುತ್ತದೆ. ಈ ಮಾಯೆಯ ಕಾರಣದಿಂದ ಅದರಲ್ಲಿ ಆಶೆ ಆಕಾಂಕ್ಷೆಗಳು ತುಂಬಿ ಹೋಗುತ್ತವೆ. ಹೀಗಿರುವಾಗ ಆ ಜೀವ ಅಜ್ಞಾನಕ್ಕೆ ಸಿಲುಕುತ್ತದೆ. ಅನಂತರ ಆ ಜೀವದೊಳಗೆ ಅನೇಕ ವಿಪರೀತ ಭಾವನೆಗಳು ಹುಟ್ಟುತ್ತವೆ. ಸೂರ್ಯರನೇಕರು ಮೂಡಿ ಎಂಬುದಕ್ಕೆ ಅನೇಕ ವಿಪರೀತ ಭಾವನೆಗಳು ಹುಟ್ಟುತ್ತವೆ, ವಿಪರೀತ ಭಾವನೆಗಳು ಹುಟ್ಟುತ್ತವೆ ಎಂದರ್ಥ. ಆಶೆ ಆಮಿಷಗಳು ಅಜ್ಞಾನಗಳು ಜೀವಾತ್ಮನನ್ನು ಆವರಿಸುತ್ತವೆ. ಆಗ ಸಹಜವಾಗಿ ಜ್ಞಾನ ಮಾರ್ಗ ಆ ಜೀವಿಗೆ ಕಾಣದೆ ಹೋಗುತ್ತದೆ. ಸಾಂಸಾರಿಕ ಬಂಧನಗಳು ಉಂಟಾಗುತ್ತವೆ. ಚಿಂತೆ, ಭಯ, ದುಃಖಗಳು ಆ ಜೀವಾತ್ಮವನ್ನು ಪೀಡಿಸುತ್ತವೆ. ಆಗ ಆ ಜೀವವು ತನ್ನ ವಿವೇಕವೆಂಬ ಅಸ್ತ್ರದಿಂದ ಅಜ್ಞಾನವನ್ನು ಸಂಪೂರ್ಣವಾಗಿ ಇರಿಯದೇ ಹೋದರೆ ವಿಪರೀತ ಬರುವ ಭಾವನೆಗಳು ನಿಲ್ಲುವುದಿಲ್ಲ, ಆ ಭಾವನೆಗಳು ನಾಶವಾಗುವುದಿಲ್ಲ. ಇದಿಷ್ಟು ಈ ವಚನದ ತಾತ್ಪರ್ಯ. ಶರಣನು ಸಮರ್ಥನಾದುದರಿಂದ ಅವನಲ್ಲಿ ವಿವೇಕ ಜಾಗೃತವಾಗಬೇಕು. ಇದರ ಸಹಾಯದಿಂದ ಅವನು ವಿಪರೀತ ಭಾವನೆಗಳನ್ನು ಕಳೆದುಕೊಂಡು ಶಿವನೇ ನಾನು, ಶಿವೋಹಂ ಎಂಬ ನಿಜವಾದ ಜ್ಞಾನವನ್ನು ಪಡೆಯಬೇಕು. ಆಗ ಮಾತ್ರ ಅವನು ಅನುಭಾವಿ ಎಂದು ಅಲ್ಲಮರಿಲ್ಲಿ ಪ್ರತಿಪಾದಿಸುತ್ತಿದ್ದಾರೆ.
ರಾತ್ರಿಯೆಂಬ ಹುತ್ತಿನೊಳಗೆ ನಿದ್ರೆಯೆಂಬ ರಾಹು ಹೆಡೆಯೆತ್ತಿ ಕಚ್ಚಲೊಡನೆ ಅಂಜನಾಸಿದ್ದರ ಅಂಜನವು ಹಾರಿತ್ತು. ಗುಟಿಕಾಸಿದ್ದರ ಗುಟಿಕೆಯುರುಳಿತ್ತು. ಯಂತ್ರಿಗಳ ಯಂತ್ರವು ಎದ್ದು ಹೋಯಿತು. ಔಷಧಿಗಳ ಔಷಧಿವನಾರಡಿಗೊಂಡಿತ್ತು. ಸರ್ವವಿದ್ಯಾಮುಖದ ಜ್ಯೋತಿ ನಂದಿತ್ತು. ಈ ವಿಷಯದ ಲಹರಿಯಲ್ಲಿ ಮೂರು ಲೋಕದವರೆಲ್ಲರೂ ಮೂರ್ಛಿತರಾದರು ಕಾಣ ಗುಹೇಶ್ವರ.
ಬಹಳಷ್ಟು ಜನರು ತಾವು ಬಹಳ ತಿಳಿದವರು, ನಮಗೆ ಎಲ್ಲ ಗೊತ್ತಿದೆ ಎಂಬ ಭ್ರಮೆಯಿಂದ ಕುರುಡರಾಗಿರುತ್ತಾರೆ. ಹೊಸದಾಗಿ ಕಲಿಯುವುದನ್ನು ನಿಲ್ಲಿಸಿರುತ್ತಾರೆ. ಆಗ ಅವರಲ್ಲಿ ರಾತ್ರಿ ಎಂಬ ಅಂಧಕಾರ, ಅಂದರೆ ಕತ್ತಲೆ ಎಂಬ ಅಂಧಕಾರ ಕವಿದಿರುತ್ತದೆ. ಅವರು ಕಲಿಕೆಯ ಕಣ್ಣನ್ನು ಮುಚ್ಚುತ್ತಾರೆ. ಆಗ ಅವರಲ್ಲಿ ಆಲಸ್ಯವೆಂಬ ಅಜಾಗೃತಿ ಎಂಬ ಹಾವು ಎಡೆಯೆತ್ತಿ ಆಡಲಾಗುತ್ತದೆ. ಮತ್ತೆ ಅವರಲ್ಲಿ ಅಜ್ಞಾನದ ಜೊತೆಗೆ ಆಲಸ್ಯವು ಸೇರಿಕೊಳ್ಳುತ್ತದೆ. ಇಂತಹ ಸ್ಥಿತಿಯಲ್ಲಿ ಆ ವ್ಯಕ್ತಿಗಳಿಗೆ ಯಾವುದೇ ಯಾವುದೇ ವಸ್ತು, ಸ್ಥಿತಿ, ವಿಷಯಗಳು ಅರಿವಿಗೆ ಬರುವುದಿಲ್ಲ.
ಸಾಮಾನ್ಯವಾಗಿ ಹಾವು ಕಚ್ಚಿದವರಿಗೆ ಅಂಜನ, ಗುಟಿಕೆ, ಯಂತ್ರ, ತಂತ್ರಗಳನ್ನು ಮಾಡಿಸುತ್ತಾರೆ ಅಲ್ಲವೇ? ಇಲ್ಲಿ ಕಡಿದಿರುವುದು ಆಲಸ್ಯವೆಂಬ ಹಾವಾಗಿರುವುದರಿಂದ ಅಂಜನ ಸಿದ್ಧರ ಅಂಜನವು ಹಾರಿ ಹೋಗುತ್ತದೆ, ಗುಟಿಕಾ ಸಿದ್ಧರ ಗುಟಿಕೆಯು ಉರುಳಿ ಹೋಗುತ್ತದೆ, ಯಂತ್ರ ಹಾಕುವವರ ಯಂತ್ರ ಎದ್ದು ಓಡುತ್ತದೆ, ಔಷಧಿ ಹಾಕುವವರ ಔಷಧವೇ ಕೊಟಲೆಗೊಳ್ಳುತ್ತದೆ, ಬಾಧೆಗೊಳ್ಳುತ್ತದೆ. ಏನೆಲ್ಲ ವಿದ್ಯೆಗಳು ಬಳಸಿದರೂ ಅದು ಉಪಯೋಗಕ್ಕೆ ಬರುವುದಿಲ್ಲ. ಅಂದರೆ ಈ ಆಲಸ್ಯವೆಂಬ ಹಾವಿನ ವಿಷಯಕ್ಕೆ ನೀವು ಮೇಲೆ ಮೇಲೆ ಯಾವುದೇ ಔಷಧ, ಮಂತ್ರ, ಅಂಜನ, ಗುಳಿಗೆ ಮೊದಲಾದ ವಿದ್ಯೆಗಳನ್ನು ಬಳಸಿದರೂ ಕೂಡ ಅವು ವ್ಯರ್ಥವಾಗುತ್ತವೆ. ಹಾಗಾಗಿ ಈ ಮೂರು ಲೋಕದ ಜನ ಅಜ್ಞಾನ ಆಲಸ್ಯಗಳಿಂದ ಮೂರ್ಛಿತರಾಗಿದ್ದರಿಂದ ಮೈಮರೆವಿನಿಂದ ಎಚ್ಚರ ತಪ್ಪಿದ್ದಾರೆ ಎಂದು ಅಲ್ಲಮರು ಇಲ್ಲಿ ಹೇಳುತ್ತಿದ್ದಾರೆ. ಹಾಗಾಗಿ ಜನರಲ್ಲಿ ಕಲಿಕೆಯು ಕುತೂಹಲ, ಆಸಕ್ತಿ, ತಾನು ಪೂರ್ಣನಲ್ಲ ಎಂಬ ಅರಿವು ಇದ್ದರೆ ಮಾತ್ರ ಈ ಅಂಧಕಾರವನ್ನು ಹೋಗಲಾಡಿಸಬಹುದು.